ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಅಕ್ಷಯ ತೃತೀಯಗೆ ಏನೆಲ್ಲ ತಂದರೆ ಒಳ್ಳೆಯದಾಗುತ್ತೆ, ಅದರಲ್ಲೂ ಚಿನ್ನಕ್ಕಿಂತ ಅಮೂಲ್ಯವಾದ ವಸ್ತು ಯಾವುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಈ ವಿಡಿಯೋಲ್ಲಿ ಅಕ್ಷಯ ತೃತೀಯ ದಿನ ಏನೆಲ್ಲ ತರಬಾರ್ದು, ಅಂದರೆ ತರಬಾರ್ದು ಅಲ್ಲ, ತರಲೇಬಾರ್ದು ಅಂತ ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಈಗಾಗಲೇ ಎಲ್ರಿಗೂ ಗೊತ್ತಿದೆ ಅಕ್ಷಯ ತೃತೀಯ ಯಾವತ್ತು ಬಂದಿದೆ, ಪೂಜಾ ಸಮಯ ಮತ್ತು ಯಾವೆಲ್ಲ ವಸ್ತುಗಳನ್ನು ತರಬೇಕು, ಪೂಜೆ ಹೇಗೆ ಮಾಡಬೇಕು ಅಂತ ಎಲ್ಲರೂ ತಿಳ್ಕೊಂಡೇ ಇರ್ತೀರ. ಆದರೆ ಅಕ್ಷಯ ಅಂದರೆ ಏನು, ಹಿಂದೂ ಧರ್ಮದಲ್ಲಿ ಯಾಕೆ ಅಕ್ಷಯ ತೃತೀಯಗೆ ಇಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದೀವಿ ಅಂತ ಸ್ವಲ್ಪ ವಿಷಯನ ಪೌರಾಣಿಕವಾಗಿ ತಿಳ್ಕೊಳ್ಳೋಣ. ಫಸ್ಟು ಅಕ್ಷಯ ಅಂದರೆ ಏನು? ಅಕ್ಷಯ ಅಂದರೆ ಕ್ಷಯವಿಲ್ಲದಿರುವುದು ಎಂದರ್ಥ. ಕ್ಷಯ ಅಂದರೆ ರೋಗ, ಕಾಯಿಲೆ ಈ ಥರ. ಅಂದರೆ ಅಕ್ಷಯ ಪಾತ್ರೆಗೆ ಕೊನೆಯೇ ಇಲ್ಲ, ಅಂದರೆ ಎಕ್ಸ್ಪಿರಿ ಡೇಟೇ ಇಲ್ಲ ಅಕ್ಷಯ ಪಾತ್ರೆಗೆ. ಇನ್ನು ತೃತೀಯ ಅಂದರೆ ವೈಶಾಖ ಮಾಸದ ಮೂರನೇ ದಿನ ಅಂತ ಆಲ್ರೆಡಿ ಹೇಳಿದ್ದೀನಿ. ಈ ದಿನ ಏನೇ ಒಳ್ಳೇದು ಮಾಡಿದ್ರು ನಮಗೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅದೇ ಥರ ಕೆಟ್ಟದ್ದು ಮಾಡಿದ್ರು ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಕೆಟ್ಟದ್ದು ಮಾಡಿದ್ರು ಅದು ಡಬಲ್ ಆಗಿ ಸಿಗುತ್ತೆ ಅನ್ನೋ ನಂಬಿಕೆ. ಬನ್ನಿ ಈಗ ಅಕ್ಷಯ ತೃತೀಯದಿಂದ ದಿನದಂದು ಏನೆಲ್ಲ ಒಳ್ಳೆ ಕೆಲಸಗಳಾಗಿದೆ, ಪೌರಾಣಿಕವಾಗಿ ಯಾಕೆ ಇಷ್ಟೊಂದು ಮಹತ್ವ ಕೊಡ್ತೀವಿ ಅಕ್ಷಯ ತೃತೀಯಗೆ ಅಂತ ತಿಳ್ಕೊಳ್ಳೋಣ. ಈ ದಿನ ಯಾವುದೇ ದಾನ ಧರ್ಮ ಪುಣ್ಯ ಕೆಲಸಗಳನ್ನು ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳಿದರು. ಅಕ್ಷಯ ತೃತೀಯ ದಿನ ಎಷ್ಟು ಶುಭ ದಿನ ಅಂದರೆ, ಈ ದಿನದಂದು ಗಂಗೋತ್ರಿ, ಯಮುನೋತ್ರಿ ಮತ್ತು ಕೇದಾರನಾಥ ಧಾಮದ ದೇವಾಲಯಗಳನ್ನು ಕೂಡ ಬಾಗಿಲು ಕೂಡ ಆ ದಿನ ದರ್ಶನಕ್ಕಾಗಿ ತೆರೀತಾರೆ. ಈ ದಿನ ಮಹಾವಿಷ್ಣುವಿಗೆ ಸಂಬಂಧಿಸಿದ ದಿನ ಕೂಡ ಆಗಿರುತ್ತೆ. ಈ ದಿನ ವಿಷ್ಣು ಪರಶುರಾಮರ ಅವತಾರ ತಾಳಿದ್ರು. ಮಹಾವಿಷ್ಣುವಿನ ಆರನೇ ಅವತಾರವಾಗಿ ಮಹಾವಿಷ್ಣುವು ಜನ್ಮವೆತ್ತಿದರು. ಅಕ್ಷಯ ತೃತೀಯದಂದು ಪಾರ್ವತೀ ದೇವಿ ಅನ್ನಪೂರ್ಣೆಯಾಗಿ ಜನಿಸಿದರು ಅನ್ನೋ ನಂಬಿಕೆ ಕೂಡ ಇದೆ. ಅದಕ್ಕೆ ಅಕ್ಷಯ ತೃತೀಯದಂದು ಅಡುಗೆ ಮನೆಯಲ್ಲಿ ಎಂದಿಗೂ ಖಾಲಿ ಆಗದೆ ಇರೋ ಥರ ಪಾತ್ರೆಯನ್ನು ಕರುಣಿಸು ಅಂತ ಬೇಡ್ಕೊಳ್ಬೇಕಂತೆ ಅನ್ನಪೂರ್ಣೇಶ್ವರಿನ. ಸ್ವರ್ಗದ ದಾರಿಯಲ್ಲಿ ಹರಿಯುತ್ತಿದ್ದ ಗಂಗೆಯನ್ನು ಭಗೀರಥರು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಭೂಮಿಗೆ ಬರುವಂತೆ ಮಾಡಿದ್ರಂತೆ. ಆ ದಿನ ಅಕ್ಷಯ ತೃತೀಯ ಆಗಿತ್ತು. ಅಂದರೆ ಗಂಗಾದೇವಿ ಭೂಮಿಗೆ ಬಂದಿದ್ದು ಕೂಡ ಅಕ್ಷಯ ತೃತೀಯ ದಿನದಂದೇ. ಅದಕ್ಕೆ ಆ ದಿನದಂದು ಗಂಗಾ ಸ್ನಾನ ಮಾಡಿದ್ರೆ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಯುಗಗಳಲ್ಲಿ 4 ಯುಗಗಳಿವೆ. ಅಂದರೆ ಶ್ವೇತಾಯುಗ, ಸತ್ಯಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಈ 4 ಯುಗಗಳಲ್ಲಿ ಸತ್ಯಯುಗ ಪ್ರಾರಂಭವಾಗಿದ್ದು ಕೂಡ ಅಕ್ಷಯ ತೃತೀಯ ದಿನದಂದೇ. ಅದಲ್ಲದೆ ಸಂಪತ್ತಿನ ಒಡೆಯ ಕುಬೇರನಿಗೆ ಸಂಪತ್ತು ದೊರೆತಿದ್ದು ಕೂಡ ಈ ಅಕ್ಷಯ ತೃತೀಯ ದಿನದಂದೇ. ಮಹರ್ಷಿ ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಪ್ರಾರಂಭಿಸಿದ್ದು ಕೂಡ ಈ ಅಕ್ಷಯ ತೃತೀಯ ದಿನದಂದು. ಯುಧಿಷ್ಠಿರನಿಗೆ ಅಕ್ಷಯ ಪಾತ್ರೆ ದೊರೆತಿದ್ದು ಕೂಡ ಈ ಅಕ್ಷಯ ತೃತೀಯ ದಿನದಂದೇ. ದುಶ್ಯಾಸನನು ದ್ರೌಪದಿಯ ವಸ್ತ್ರಾಭರಣ ಮಾಡುತ್ತಿದ್ದ ವೇಳೆ ಶ್ರೀಕೃಷ್ಣ ಸಹಾಯ ಕೇಳಿದಾಗ ಎಷ್ಟೇ ಎಳೆದರೂ ಮುಗಿಯದೇ ಇರೋ ಥರ ವಸ್ತ್ರವನ್ನು ಕೊಟ್ಟಿದ್ದು ಕೂಡ ಶ್ರೀಕೃಷ್ಣನು ಈ ಅಕ್ಷಯ ತೃತೀಯ ದಿನದಂದು.
ಶ್ರೀಕೃಷ್ಣ ಸುಧಾಮರ ಕತೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಶ್ರೀಕೃಷ್ಣನು ಸುಧಾಮರಿಗೆ ಸಂಪತ್ತು ಕೊಟ್ಟಿದ್ದ ದಿನ ಕೂಡ ಈ ಅಕ್ಷಯ ತೃತೀಯಂದು ಅಂತ ಹೇಳ್ತಾರೆ. ಅಷ್ಟೈಶ್ವರ್ಯಗಳ ರಾಣಿ ಶ್ರೀ ಮಹಾಲಕ್ಷ್ಮಿ ಹುಟ್ಟಿದ್ದು ಕೂಡ ಈ ಅಕ್ಷಯ ತೃತೀಯ ದಿನದಂದು. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಈ ಅಕ್ಷಯ ತೃತೀಯ ದಿನದಂದೇ ಬರೆದರು. ಅಕ್ಷಯ ತೃತೀಯ ದಿನ ಎಷ್ಟು ಶುಭ ದಿನ ಎಂದರೆ ಈ ದಿನದಂದು ಗಂಗೋತ್ರಿ, ಯಮುನೋತ್ರಿ ಮತ್ತು ಕೇದಾರನಾಥ ಧಾಮದ ಬಾಗಿಲನ್ನು ಕೂಡ ದರ್ಶನಕ್ಕಾಗಿ ತೆಗಿತಾರೆ. ಈ ದಿನ ಮಹಾವಿಷ್ಣುವಿಗೆ ಸಂಬಂಧಿಸಿದ ದಿನ ಆಗಿರುತ್ತೆ. ಈ ದಿನ ವಿಷ್ಣು ಪರಶುರಾಮರ ಅವತಾರ ತಾಳಿದರು ಅಂತಲೂ ಹೇಳ್ತಾರೆ. ಮಹಾವಿಷ್ಣುವಿನ ಆರನೇ ಅವತಾರವಾಗಿ ಮಹಾವಿಷ್ಣುವು ಜನ್ಮ ಎತ್ತಿದರು ಈ ದಿನ. ಅಕ್ಷಯ ತೃತೀಯವು ಸಾಕಷ್ಟು ಪೌರಾಣಿಕ ಮಹತ್ವ ಹೊಂದಿದೆ. ಈ ದಿನ ಹೊಂದಿರೋ ಈ ದಿನ ಆಗಿರೋದ್ರಿಂದ ಈ ದಿನ ಹಿಂದೂಗಳಿಗೆ ವಿಶೇಷ ದಿನ ಅನ್ಸ್ಕೊಳ್ಳಿಕ್ಕೆ ಇಷ್ಟೆಲ್ಲ ಘಟನೆಗಳೇ ಸಾಕ್ಷಿಯಾಗಿರುತ್ತೆ. ಈ ಥರ ವಿಷಯಗಳನ್ನೆಲ್ಲ ತಿಳ್ಕೊಂಡು ನಾವು ಅಕ್ಷಯ ತೃತೀಯನ ಆಚರಣೆ ಮಾಡಿದ್ರೆ ನಮಗಿನ್ನಷ್ಟು ಆಸಕ್ತಿ ಬರುತ್ತೆ ಅಕ್ಷಯ ತೃತೀಯ ಬಗ್ಗೆ. ಅಕ್ಷಯ ತೃತೀಯದಂದೇ ಪಾರ್ವತೀ ದೇವಿ ಅನ್ನಪೂರ್ಣೆಯಾಗಿ ಜನಿಸಿದ್ರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ವಿಷಯಗಳನ್ನ ತಿಳ್ಕೊಂಡ್ರೆ ಹಾಗೆ ಅಕ್ಷಯ ತೃತೀಯ ದಿನದಂದು ಏನೆಲ್ಲ ತರಲೇಬಾರ್ದು, ಏನೆಲ್ಲ ವಸ್ತುಗಳನ್ನು ತರಲೇಬಾರ್ದು ಅಂತ ತಿಳಿಯೋಣ ಬನ್ನಿ. ಹಾಗೆ ಎಲ್ಲಿ ಹೋಗಬಾರ್ದು, ಆ ದಿನದಂದು ಯಾವ ಸ್ಥಳಕ್ಕೆ ಹೋಗಬಾರ್ದು, ಯಾವ ವಸ್ತುಗಳನ್ನು ತರಬಾರ್ದು ಅಂದರೆ ಕಬ್ಬಿಣದ ವಸ್ತುಗಳು. ಕಬ್ಬಿಣದ ವಸ್ತುಗಳನ್ನು ಆ ದಿನದಂದು ಯಾವುದೇ ಕಾರಣಕ್ಕೂ ತರಲೇಬಾರ್ದು. ಎಷ್ಟೇ ಆ ವಸ್ತುಗಳಲ್ಲಿ ಅವಶ್ಯಕತೆ ನಮಗಿದೆ ಅಂದರೂ ದಯವಿಟ್ಟು ನೆಕ್ಸ್ಟ್ ಡೇಗೆ ಅದನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ನೀವೇನಾದರೂ ನೆಗ್ಲೆಕ್ಟ್ ಮಾಡಿ ಇಲ್ಲ ನಮ್ಗೆ ಅವಶ್ಯಕತೆ ಇದೆ ಬೇಕೇ ಬೇಕು ಅಂತ ಏನಾದರೂ ಈ ವಸ್ತುಗಳನ್ನ ತಂದರೆ ನೀವು ನಿಜವಾಗ್ಲೂ ಶನಿನ ಹೆಗ್ಲೇರ್ಸ್ಕೊತೀರಾ ಅಂತಲೇ ಅರ್ಥ. ಇದಲ್ಲದೆ ಆ ದಿನ ಆಸ್ಪತ್ರೆಗೂ ಹೋಗಬಾರ್ದು ಅಂತ ಹೇಳ್ತಾರೆ. ಇದಲ್ಲದೆ ಮೆಡಿಸನ್ ಕೂಡ ಆ ದಿನ ತರಬಾರ್ದು. ಅಂದರೆ ಔಷಧಿಗಳನ್ನು, ಮಾತ್ರೆ, ಯಾವುದೇ ಥರದ ಮಾತ್ರೆಗಳನ್ನು, ಔಷಧಿಗಳನ್ನು ಮನೆಗೆ ತರಬಾರ್ದು. ಅಂದರೆ ಅದು ಈಗ ಒಳ್ಳೆಯದಾಗುತ್ತೆ ಅಂದರೆ ಕೆಟ್ಟದು, ಒಳ್ಳೆಯದು ಡಬಲ್ ಆಗುತ್ತೆ ಅಂದರೆ ಕೆಟ್ಟದು ಕೂಡ ಡಬಲ್ಲೇ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇಲ್ಲ ಮುಂದೆನೇ ತಂದಿಟ್ಕೊಳ್ರಿ ಅಥವಾ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡ್ಕೊಳ್ಳಿ ಅದನ್ನು. ಕೆಟ್ಟದಾಗುತ್ತೆ ಅಂತ ಗೊತ್ತಿದ್ದರೂ ನಾವು ಯಾಕೆ ಆ ತಪ್ಪನ್ನು ಮಾಡಬೇಕು ಅಂತ ಅಷ್ಟೇ. ಇನ್ನು ಕಬ್ಬಿಣದ ವಸ್ತುಗಳು ಅಂದರೆ ಚಾಕು, ಚೂರಿ, ಮಚ್ಚು, ಕುಡುಗೋಲು, ಚೆನ್ಕೆ, ಗುದ್ಲಿ, ಈ ಥರ ವ್ಯವಸಾಯ ಮಾಡೋರೆಲ್ಲ ಈ ಥರ ತೋಟಕ್ಕೆಲ್ಲ ತೋಟದ ಕೆಲ್ಸಕ್ಕೆ ಬೇಕಾಗೋವಂಥದ್ದು ಇವೆಲ್ಲ ಬೇಕಾಗುತ್ತೆ. ಅಂದರೆ ನಾವು ಅಡುಗೆ ಮನೆಯಲ್ಲಿ ಬೇಕಾಗೋಂಥದ್ದು ಚಾಕು, ಸಿಸರು ಗೊತ್ತಲ್ವ, ಅಡುಗೆ ಮನೆಯಲ್ಲಿ ನಾವು ಕಬ್ಬಿಣದ ವಸ್ತುಗಳನ್ನ ಏನೆಲ್ಲ ಬಳಸ್ತೀವಿ ಅಂತ ಆ ವಸ್ತುಗಳನ್ನೆಲ್ಲ ನಾವು ತೊಗೊಬಾರ್ದು. ಅಂದರೆ ಅಕ್ಷಯ ತೃತೀಯ ದಿನದಂದು ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು ತಗೊಳ್ಳೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋಲ್ಲಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks for watching.